ನೀವು ಹದಿನೆಂಟು ಇಪ್ಪತ್ತರಲ್ಲಿ ಯಾರ ಜೊತೆನೋ ಪ್ರೀತಿಯಲ್ಲಿ ಬಿದ್ದಾಗ ಅವರ ಮುಖಾನ ಮನಸ್ಸಿಂದ ತೆಗೆಯೋಕ್ಕಾಗೋಲ್ಲ ಅಲ್ವಾ? ಯಾವಾಗಲೂ ತಲೆಯಲ್ಲಿ ಇರುತ್ತೆ. ಯಾಕಂದರೆ ಯಾವುದಕ್ಕೂ ನಿಮ್ಮ ಭಾವನೆಗಳು ಸೇರಿಕೊಂಡ್ರೆ ನಿಮ್ಮ ಮನಸ್ಸು ಅಲ್ಲೇ ಇರುತ್ತೆ. ಬಾಕಿ ಎಲ್ಲನೂ ಬಹುತೇಕ ಕ್ಷುಲ್ಲಕ ಆಗುತ್ತೆ. ನಿಮ್ಮ ದೈಹಿಕ ಅಗತ್ಯಗಳೂ ಸಹ ಕ್ಷುಲ್ಲಕವಾಗುತ್ತವೆ, ಯಾಕಂದರೆ ಭಾವನೆಗಳು ಹಾಗಿವೆ. ಹೌದಾ ಅಲ್ವಾ? ನೀವು ಯೋಚಿಸೋ ಮಾಡೋ ಎಲ್ಲಾನೂ ನಿಮ್ಮ ಜೀವಶಕ್ತಿಗಳು ಆ ದಿಕ್ಕಿನಲ್ಲಿ ಕೇಂದ್ರಿತವಾಗುತ್ತೆ, ಯಾಕಂದರೆ ಅದಕ್ಕೆ ಭಾವನೆಗಳು ಸೇರಿಕೊಂಡಿವೆ. ಪಾರ್ವತಿನೂ ಇದನ್ನೇ ಮಾಡಿದ್ದು. ಅವಳು ತನ್ನ ಭಾವನೆಗಳನ್ನು ಆದಿಯೋಗಿಯೊಂದಿಗೆ ಯಾವ ರೀತಿ ಬೆಸೆದುಕೊಂಡ್ಲು ಅಂದರೆ, ಪ್ರೀತಿಯಂತೆ ಶುರುವಾದ ಭಾವನೆ ಭಕ್ತಿಯಾಯಿತು. ಭಕ್ತಿ ಅಂದರೆ ಅದೊಂದು ಬೆಂಕಿಯಂತೆ, ಅದರ ತಾಪ ನಿಮ್ಮನ್ನು ಕರಗಿಸುತ್ತೆ, ನಿಮ್ಮನ್ನು ಅಲ್ಪವಾಗಿಸ್ತಾ ಹೋಗುತ್ತೆ. ಅವಳು ಈ ರೀತಿಲಿ ಜ್ಞಾನೋದಯನ ಹೊಂದಿದಳು. ಈ ರೀತಿಲಿ ಅವಳು ಅತೀತವಾದದ್ದನ್ನು ಅರಿತುಕೊಂಡ್ಳು.